ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಮಗೆ ಈಗಾಗಲೇ ಗಣೇಶ ಮತ್ತು ಗೌರಿ ಹಬ್ಬ ಎರಡೂ ಕೂಡ ತುಂಬ ಹತ್ತಿರದಲ್ಲೇ ಇದೆ. ಇವತ್ತು ನಾನು ನಿಮಗೆ ಸ್ವರ್ಣಗೌರಿ ಮತ್ತು ಗಣೇಶ ಹಬ್ಬದ ಒಂದು ಶುಭ ಮುಹೂರ್ತಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈಗಾಗಲೇ ನಾನು ನಿಮಗೆ ತಿಳಿಸಿರುವ ಹಾಗೆ ಸ್ವರ್ಣಗೌರಿ ವ್ರತವು ನಮಗೆ ಪ್ರಾರಂಭವಾಗುವಂಥದ್ದು ಭಾದ್ರಪದ ಮಾಸ ಶುಕ್ಲ ಪಕ್ಷ ತೃತೀಯ ತಿಥಿಯಂದು 5ನೇ ತಾರೀಕು ಗುರುವಾರ ಮಧ್ಯಾಹ್ನ 12:33 ಪ್ರಾರಂಭವಾದರೆ 6ನೇ ತಾರೀಕು ಮಧ್ಯಾಹ್ನ 3:02 ಮುಕ್ತಾಯವಾಗುತ್ತದೆ. ನಾವು ಸ್ವರ್ಣಗೌರಿ ವ್ರತವನ್ನು ಆಚರಣೆ ಮಾಡಬೇಕಾಗಿರುವಂಥದ್ದು 6ನೇ ತಾರೀಕು ಶುಕ್ರವಾರ ಆಚರಣೆ ಮಾಡಬೇಕಾಗುತ್ತದೆ. ನೋಡಿ, ನಾವು ಈ ಗೌರಿ ವ್ರತವನ್ನು ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಈ ಮುಹೂರ್ತ ನಮಗೆ ಪ್ರಾರಂಭವಾಗುವಂಥದ್ದು 4:39 5:26 ನಮಗೆ ಬ್ರಾಹ್ಮಿ ಮುಹೂರ್ತವಿರ್ತದೆ. ಅದರ ಒಂದು ಸಮಯದಲ್ಲಿ ನೀವು ಗೌರಿ ಹಬ್ಬವನ್ನು ಆಚರಣೆ ಮಾಡಿ. ಈಗ ಗೌರಿ ಹಬ್ಬದ ಒಂದು ಬಾಗಿಣದ ಬಗ್ಗೆ ಆಗಿರಬಹುದು, ಹಾಗೆಯೇ ಅದರ ಜೊತೆಯಲ್ಲಿ ಹೊಸ್ತಿಲ ಮೇಲೆ ಬಾಗಿಣವನ್ನು ಇಟ್ಟು ಪೂಜೆ ಮಾಡುವಂಥದ್ದಾಗಿರ್ಬೋದು, ಹಾಗೆ ಗೌರಿ ಪೂಜೆ ಮಾಡುವಂಥದ್ದಾಗಿರ್ಬೋದು. ಇದರ ಬಗ್ಗೆ ನಾನು ಈಗಾಗಲೇ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಈ ಪೂಜೆ ಮಾಡುವಂಥದ್ದು ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಅದರ ನಂತರದಲ್ಲಿ ಬರುವಂಥ ಸಮಯ ಅಂತಂದರೆ ಪ್ರಾತಃ ಕಾಲ ನಮಗೆ 6:09 8:36 ನಮಗೆ ಸಮಯವಿರುತ್ತದೆ. ಅಂದರೆ 2 ಗಂಟೆ 28 ನಿಮಿಷ ನಮಗೆ ಸಮಯ ಸಿಗ್ತದೆ. ಬೆಳಗ್ಗೆ 6 ಗಂಟೆಯಿಂದ 6:09ರಿಂದ 8:36 ಅಂದರೆ 2 ಗಂಟೆ 28 ನಿಮಿಷ ನಮಗೆ ಸಮಯ ಸಿಗ್ತದೆ. ಆ ಒಂದು ಸಮಯದಲ್ಲಿ ಕೂಡ ನೀವು ಪೂಜೆ ಮಾಡಿಕೊಳ್ಳಬಹುದು. ಹಾಗೆ ಸೂರ್ಯೋದಯ ಅಂತ ಬಂದಾಗ 6:15 ಈ ಒಂದು ಸಮಯದಲ್ಲಿ ಆದಷ್ಟು ಬೆಳಗ್ಗಿನ ನೀವು ಒಂದು ಪೂಜೆ ಮಾಡಿಕೊಳ್ಳುವುದು ತುಂಬಾ ಒಳ್ಳೆಯದು. ಅದರ ನಂತರದಲ್ಲಿ ನಮಗೆ ಈಗ ನಾವು ಶುಕ್ರವಾರ ಗೌರಿ ಹಬ್ಬ ಮಾಡಿದ್ವಿ ಅಂತಂದರೆ ಶನಿವಾರ ನಾವು ಗಣೇಶ ಚತುರ್ಥಿನ ಆಚರಣೆ ಮಾಡ್ತೇವೆ. ಗಣೇಶ ಚತುರ್ಥಿಯ ಶುಭ ಮುಹೂರ್ತ ಈ ರೀತಿ ಇದೆ. ನಮಗೆ ಗಣೇಶ ಚತುರ್ಥಿಯು ಪ್ರಾರಂಭವಾಗುವಂಥದ್ದು 6ನೇ ತಾರೀಕು ಶುಕ್ರವಾರ ಮಧ್ಯಾಹ್ನ 3:02 ಪ್ರಾರಂಭವಾದರೆ 7ನೇ ತಾರೀಕು ಶನಿವಾರ ಸಾಯಂಕಾಲ 5:33 ನಮಗೆ ಸಮಯವಿರುತ್ತದೆ. ಅಂದರೆ ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು 7ನೇ ತಾರೀಕು ಶನಿವಾರವಾಗಿರುತ್ತದೆ. ಹಾಗೆ ನಿಮಗೆ ಮತ್ತೊಂದು ಮಾಹಿತಿ ಕೊಡಬೇಕು. ನಾವು ಯಾವುದೇ ಒಂದು ಶುಭ ಕಾರ್ಯಗಳನ್ನು ಮಾಡುವಂಥದ್ದಾಗಿರ್ಬೋದು, ಗಣೇಶ ಪೂಜೆಯಿಂದಲೇ ಪ್ರಾರಂಭವಾಗುವಂಥದ್ದು. ಯಾವುದೇ ಸಮಯವೂ ಅದರ ಒಂದು ಸ್ಥಾಪನೆ ಆಗಿರ್ಬೋದು, ಪೂಜೆಗೆ ಆಗಿರ್ಬೋದು, ತುಂಬ ಮಂಗಳಕರವಾಗಿರುತ್ತದೆ. ಅದು ಅಲ್ಲದೆ ಸ್ವತಃ ಒಂದು ಏನಪ್ಪ ಅಂದರೆ ಈ ಬ್ರಾಹ್ಮಿ ಮುಹೂರ್ತದಿಂದ ಮಧ್ಯಾಹ್ನದವರೆಗೂ ಯಾವೇ ಸಮಯದಲ್ಲೂ ಕೂಡ ನಾವು ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ಬೋದು. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಸಾರ್ವಜನಿಕವಾಗಿ ಹೆಂಗೆ ಅಂದರೆ ಪಬ್ಲಿಕ್ ಪ್ಲೇಸಲ್ಲಿ ಇಡುವಂಥವರು ಮಧ್ಯಾಹ್ನ ಸಮಯದಲ್ಲಿ ತೆಗೆದುಕೊಂಡು ಬಂದು ಪ್ರತಿಷ್ಠಾಪನೆ ಮಾಡ್ತಾ ಇರ್ತಾರೆ. ಹಾಗಾಗಿ ನೀವು ಅದ್ರ ಬಗ್ಗೆ ಏನು ಒಂದು ತಲೆ ಕೆಡಿಸ್ಕೊಳ್ಳೋ ಹಾಗಿಲ್ಲ. ಆದರೂ ಕೂಡ ನಾನು ಒಂದು ಕೆಲವೊಂದು ಶುಭ ಮುಹೂರ್ತಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ.
ಹಾಗೆಯೇ ಮತ್ತೊಂದು ಮಾಹಿತಿ ಏನಪ್ಪ ಅಂದರೆ, ಕೆಲವೊಬ್ಬರು ಗೌರಿಯನ್ನು ತೆಗೆದುಕೊಂಡು ಬರಬೇಕಾದ್ರೆ ಗಣೇಶನನ್ನು ಕೂಡ ತೆಗೆದುಕೊಂಡು ಬಂದು ಮನೇಲಿ ಇಟ್ಕೊಂಡಿರ್ತಾರೆ. ಅವರಿಗೆ ಈ ಶುಭ ಮುಹೂರ್ತ ತುಂಬಾ ಹೊಂದಾಣಿಕೆ ಆಗುತ್ತದೆ. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂಥದ್ದು 4:39 5:26 ನಮಗೆ ಬ್ರಾಹ್ಮಿ ಮುಹೂರ್ತವಿರ್ತದೆ. ಆ ಒಂದು ಸಮಯದಲ್ಲಿ ನಾವು ಗಣೇಶನನ್ನು ಪೂಜೆ ಮಾಡಿಕೊಳ್ಳಬಹುದು. ಹಾಗೆಯೇ ಅದರ ನಂತರದಲ್ಲಿ ನಮಗೆ ಅಭಿಜಿನ್ ಮುಹೂರ್ತ ಅಂತೇಳಿ 11:57 12:46 ಅಭಿಜಿನ್ ಮುಹೂರ್ತವಿರ್ತದೆ. ಆ ಒಂದು ಸಮಯದಲ್ಲೂ ಕೂಡ ನೀವು ಗಣೇಶನನ್ನು ತೆಗೆದುಕೊಂಡು ಬಂದು ಪೂಜೆಯನ್ನು ಮಾಡಬಹುದು. ಈಗಾಗಲೇ ನಾನು ನಿಮಗೆ ತಿಳಿಸಿರುವ ಹಾಗೆ ಬ್ರಾಹ್ಮಿ ಮುಹೂರ್ತದಿಂದ ಮಧ್ಯಾಹ್ನದವರೆಗೂ, ಅಂದರೆ ಮಧ್ಯಾಹ್ನ 1:51 ನಿಮಗೆ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಸಾಮಾನ್ಯವಾಗಿ ದೇವಸ್ಥಾನಗಳಲ್ಲಾಗಿರ್ಬೋದು ಅಥವಾ ಒಂದು ಸಾರ್ವಜನಿಕ ಸ್ಥಳಗಳಲ್ಲಿ ಆಗಿರ್ಬೋದು, ಅವರು ಗಣೇಶನನ್ನು ಮಧ್ಯಾಹ್ನ 11:10 1:50 ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ಅವರು ಗಣೇಶನ ತೆಗೆದುಕೊಂಡು ಬಂದು ಪೂಜೆ ಮಾಡಬಹುದು. ಮನೆಯಲ್ಲಿ ಪೂಜೆ ಮಾಡುವಂಥವ್ರು ಈಗಾಗಲೇ ಗಣೇಶನನ್ನು ನೀವು ಆದಷ್ಟು ಬೆಳಗ್ಗೆನೇ ತೆಗೆದುಕೊಂಡು ಬಂದು ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು. ನಮಗೆ ಶನಿವಾರ ನಮಗೆ ಒಂದು ರಾಹುಕಾಲ ಅಂತ ಬಂದಾಗ 9 ಗಂಟೆಯಿಂದ 10:30ವರೆಗೂ ಇರುತ್ತದೆ. ಆ ಒಂದು ಸಮಯವನ್ನು ತಪ್ಪಿಸಿ ನೀವು ಒಂದು ಬ್ರಾಹ್ಮಿ ಮುಹೂರ್ತದಿಂದ ಹಿಡಿದು ಮಧ್ಯಾಹ್ನದವರೆಗೂ ನಿಮಗೆ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ಪೂಜೆ ಮಾಡಿಕೊಳ್ಳಬಹುದು. ಹಾಗೆಯೇ ಗಣೇಶನ ಇಡುವಂಥ ಪದ್ಧತಿಯವರು ಒಂದೇ ದಿವಸಕ್ಕೆ, ಅಂದರೆ ಗಣೇಶನ ತೆಗೆದುಕೊಂಡು ಬಂದು ಅಂದೇನೆ ಹೋಗಿ ವಿಸರ್ಜನೆ ಮಾಡುವಂಥವ್ರು ಇರ್ತಾರೆ. 1 ದಿವಸ, 3 ದಿವಸ, 5 ದಿವಸ, 7 ದಿವಸ. ಹಾಗೆ ಕೆಲವರು ಅನಂತ ಚತುರ್ದಶಿ ಅದು ಯಾವತ್ತು ಬರುತ್ತೆ ಅಂತಂದರೆ 11ನೇ ದಿವಸ ಗಣೇಶನ ಸ್ಥಾಪನೆ ಮಾಡಿಕೊಂಡು 11ನೇ ದಿವಸ ನಮಗೆ ಅನಂತ ಚತುರ್ದಶಿ ಬರುತ್ತೆ. ಅಲ್ಲಿವರೆಗೂ ಗಣೇಶನ ಇಟ್ಟು ಪೂಜೆ ಮಾಡುವಂಥ ಪದ್ಧತಿನೂ ಕೂಡ ಇರುತ್ತೆ. ನಿಮ್ಮ ನಿಮ್ಮ ಮನೆಯ ಆಚರಣೆಯಂತೆ ನೀವು ಗಣೇಶ ಹಬ್ಬವನ್ನು ಆಚರಣೆ ಮಾಡಿ. ಇನ್ನು ಗೌರಿ ಹಬ್ಬದ ಶುಭ ಮುಹೂರ್ತ ತಿಳಿಸ್ಕೊಟ್ಟಿದ್ದೇನೆ. ಅದು ಶುಕ್ರವಾರ ಆಗಿರೋದ್ರಿಂದ ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗೆಯೇ ರಾಹು ಕಾಲ ಅಂತ ಬಂದಾಗ 10:30ರಿಂದ 12 ಗಂಟೆ ಇರುತ್ತೆ. ಆ ಒಂದು ಕಾಲವನ್ನು ತಪ್ಪಿಸಿ ಬೆಳಗ್ಗೆನೇ ನೀವು ಪೂಜೆ ಮಾಡಿಕೊಂಡ್ರೆ ನಿಮಗೆ ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಸ್ವರ್ಣ ಗೌರಿ ವ್ರತದ ಒಂದು ಪೂಜಾ ಸಮಯ ಜೊತೆಯಲ್ಲಿ ಗಣೇಶನ ಹಬ್ಬದ ಒಂದು ಪೂಜಾ ಮುಹೂರ್ತವನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. ಇದರಲ್ಲಿ ನಿಮ್ಗೆ ಯಾವುದು ಸೂಕ್ತ ಅನಿಸುತ್ತೋ ಆ ಒಂದು ಸಮಯದಲ್ಲಿ ನೀವು ಪೂಜೆ ಮಾಡಿಕೊಳ್ಳಬಹುದು. ಹಾಗೆಯೇ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.